ಗಿಲ್ಲಿಯ ದೊಡ್ಡವ ದೊಡ್ಡವ ದೋಸೆ ಕೊಡು ಡೈಲಾಗ್ ಈಗ ರಿಮಿಕ್ಸ್ ಹಾಡಾಗಿ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಅಶ್ವಿನಿ ಗೌಡ ಹಾಗೇನೆ ಜಾನ್ವಿ ಇಬ್ರು ರಕ್ಷಿತಾಳನ್ನ ಚಿನ್ನು ಮುದ್ದು ಅಂತ ಅನ್ಕೊಂಡೆ ರಕ್ಷಿತಾ ಮೇಲೆ ಇಲ್ಲ ಸಲ್ಲದ ಆರೋಪನ ಹೊರಿಸಿ ಕಿಚ್ಚನ ಪಂಚಾಯತಿಯಲ್ಲಿ ಅವ್ರು ಮಾಡಿದ್ದು ತಪ್ಪು ಅಂತ ಎಲ್ಲರ ಮುಖದಲ್ಲಿ ಸಾಬೀತಾದಾಗ ಗಿಲ್ಲಿ ಅವರಿಬ್ಬರ ಮೇಲೆ ಕೋಪ ಮಾಡ್ಕೊಂಡು ಅವರಿಬ್ಬರಿಗೆ ಕೌಂಟರ್ ಕೊಡೋಕೆ ಅಂತ ನಮ್ ಕಡೆ ಯಾವಾಗ್ಲೂ ನಿಮ್ಮಂತವ್ರಿಗೆ ಹೇಳ್ತಾ ಇರ್ತೀವಿ ಅಂತ ಹೇಳಿ ಅಶ್ವಿನಿ ದೊಡ್ಡವ ಜಾನ್ವಿ ಚಿಕ್ಕವ ಅಂತ ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು ಅನ್ನೋ ಡೈಲಾಗ್ ಹೇಳಿದ್ದ. ಆ ಡೈಲಾಗ್ ಎಲ್ಲರನ್ನ ರಂಜಿಸಿತ್ತು. ಆದ್ರೆ ಅದೇ ಡೈಲಾಗ್ ಹಾಡಾಗಿದ್ದು ಮತ್ತಷ್ಟು ವೈರಲ್ ಆಗ್ತಾ ಇದೆ. ಟುಡೇಸ್ ಬೀಟ್ಸ್ ಹೆಸರಿನ ಇನ್ಸ್ಟಾ ಖಾತೆ ಹೊಂದಿರುವಂತ ಐನ್ಸ್ಟೈನ್ ಫರ್ನಾಂಡಿಸ್ ಅವರು ಈ ಡೈಲಾಗ್ ಅನ್ನ ರಿಮಿಕ್ಸ್ ಮಾಡಿದ್ದಾರೆ. ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ ಕೂಡ ಇವರೊಂದಿಗೆ ಕೊಲ್ಯಾಬ್ ಆಗಿದ್ದು ಎಲ್ಲ ಕಡೆ ಗಿಲ್ಲಿಯ ಸಾಂಗ್ ಹವಾ ಇಟ್ಟಿದೆ. ರೀಲ್ಸ್ ಮಾಡುವವ್ರಿಗಂತೂ ಒಂದೊಳ್ಳೆ ಹಾಡ್ ಸಿಕ್ಕಿದೆ ಅಂತ ಒಬ್ರಿಗೊಬ್ರು ಕಾಂಪಿಟೇಷನ್ ಅಲ್ಲಿ ರೀಲ್ಸ್ ಮಾಡ್ತಾ ಇದ್ದಾರೆ. ಹಾಗೇನೆ ಡಾನ್ಸ್ ಮಾಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಗಿಲ್ಲಿಯ ಡೈಲಾಗ್ ಎಲ್ಲರ ಬಾಯಲ್ಲೂ ರಾರಾಜಿಸ್ತಾ ಇದೆ. ಇದಕ್ಕೆ ಹೇಳೋದು Gilli is a true entertainer ಅಂತ. ಇನ್ನು ಇಲ್ಲಿ ಐನ್ಸ್ಟೈನ್ ಫರ್ನಾಂಡಿಸ್ ಅವರ ಕಲೆಯನ್ನ ಮೆಚ್ಚಲೇಬೇಕು ನೋಡಿ. ಇದಕ್ಕೂ ಮೊದಲು ಅವರು ರಕ್ಷಿತಾ ಡೈಲಾಗ್ ಅನ್ನ ಕೂಡ ರಿಮಿಕ್ಸ್ ಮಾಡಿದ್ರು. ಅದು ಕೂಡ ಜನರ ಮೆಚ್ಚುಗೆಯನ್ನ ಪಡೆದುಕೊಂಡಿದೆ. ಆ ಹಾಡ್ಗೂ ಕೂಡ ಡ್ಯಾನ್ಸ್ ಸ್ಟೆಪ್ಸ್ ಗಳನ್ನ ಹಾಕಿ ರೀಲ್ಸ್ ಮಾಡ್ಲಾಗ್ತಾ ಇದೆ. ನಿಜಕ್ಕೂ ಕಲೆ ಯಾರಪ್ಪನ ಸ್ವತ್ತು ಅಲ್ಲ ಅನ್ನೋದು ಇಲ್ಲಿ ನೆನೆಯುವಂತದ್ದಾಗಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.